ಅವರಿಗೆ ಬಿ ಜೆ ಪಿಯವರಿಗೆ ಸಂವಿಧಾನ ಮೇಲೆ ವಿಶ್ವಾಸ ಇಲ್ಲ, ಹೊಸದೇನಲ್ಲ ಅದು. ಅವರ ಮನಸ್ಥಿತಿ, ಅವ್ರ ಮೈಂಡ್ನಾಗಿರ್ತಕ್ಕಂಥದ್ದು. ಅವರು ಇವತ್ತು ಅನೇಕ ಬಾರಿ ಇಂಥ ಮಾಡಿ ಹೇಳಿದ್ದಾರೆ. ಅವರ ಎಂ ಪಿಗಳು ಸಂವಿಧಾನನ ಬದಲಿ ಮಾಡ್ತೀನಿ ಅನ್ನೋವಂಥದ್ದು ಹೇಳಿಕೆ ಕೊಟ್ಟಿದ್ದಾರೆ. ಯಾರು ಈ ಕಡೆ ಹೆಗಡೆ ಹೆಗಡೆ ಅಂತೇಳಿ, ಮತ್ತು ಆ ಕಡೆ ಉತ್ತರ ಹಿಂದೂಸ್ತಾನದಾಗ ಭಾಳ ಜನ ಸಂವಿಧಾನ ಬದಲಿ ಮಾಡ್ತೀವಿ, ಅದು ಮಾಡ್ತೀವಿ, A A one nation one the one one election ಏನೇನೋ. ಅವರಿಗೆ ಸಂವಿಧಾನ ಮೇಲೆ ವಿಶ್ವಾಸ ಇಲ್ಲ. ಅವರು ಕೇವಲ ಅಧಿಕಾರಕ್ಕಾಗಿ ಇಂಥವೆಲ್ಲ ಈ ದೇಶದ ಜನರ ದಾರಿ ತಪ್ಪಿಸುವಂಥ ಕೆಲಸ ಮಾಡುವಂಥದ್ದು. ಆದರೆ ಅತ್ಯಂತ ಪವಿತ್ರವಾದ ಲೋಕಸಭೆಯಲ್ಲಿ ಈ ರಾ ಈ ದೇಶದ ಗೃಹ ಸಚಿವರು, ಅವರು ಗೃಹ ಸಚಿವರು ಆಗಕ್ಕೆ ಅರ ಅವರು ಲಾಯಕ ಇಲ್ಲ, ಮೊದಲನೇ ಮಾತು. ಈಗಾಗಲೇ ಅವರು ಗುಜರಾತ್ನಾಗ ಏನು ಮಾಡಿ ಬಂದಿದ್ದಾರೆ ಅನ್ನೋದು ಈ ಜಗತ್ತಿಗೆ ಗೊತ್ತಿದೆ. ಮತ್ತು ಈಗ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇಂಥ ಮಾತುಗಳು ಅವ್ರ ಬಾಯಲ್ಲಿ ಬರ್ತಾವಂದರೆ ಅದು ಈ ದೇಶದ ಜನ ಅವ್ರಿಗೆ ಎಂದಿಗೂ ಕ್ಷಮಿಸೋದಿಲ್ಲ. ಅಧ್ಯಕ್ಷರು ಹೇಳಿದಾಗೆ ಅವ್ರು ಮೊದಲ ಮೋದಿಯವರು ಕಿತ್ತೊಗಿಬೇಕು ಗೃಹ ಮಂತ್ರಿ ಸ್ಥಾನದಿಂದ, ಅವರು ರಾಜೀನಾಮೆ ಕೊಡೋದು, ಇವತ್ತು ಕಿತ್ತೊಗಿಬೇಕು. ಅಂದಾಗ ಮಾತ್ರ ಭಾರತದ ದೇಶದ ಸಂವಿಧಾನಕ್ಕೆ ಗೌರವ ಕೊಟ್ಟಾರೆ ಬಿ ಜೆ ಪಿಯವರು ಅನ್ನೋವಂಥದ್ದು ಈ ದೇಶದ ಜನರಿಗೆ ವಿಶ್ವಾಸ, ನಂಬಿಕೆ ಬರ್ತದೆ. ಇಲ್ಲಾಂದರೆ ಬಿ ಜೆ ಪಿಯವರು ಕೇವಲ ದೇಶ ಒಡೆಯುವಂಥ ಪಕ್ಷ, ಪಾರ್ಟಿ ಅದು ಅನ್ನುವಂಥದ್ದು ಈಗಾಗಲೇ ಸಾಬೀತಾಗಿದೆ, ಮತ್ತೆ ಸಾಬೀತು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅದಕ್ಕೆ ನಾನು ತೀವ್ರ ಖಂಡಿಸ್ತೇನೆ. ನಮ್ಮ ಪಕ್ಷ, ನಮ್ಮ ಹಿರಿಯ ನಾಯಕರು ಖರ್ಗೆ ಸಾಹೇಬರು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಕೂಡ ತೀವ್ರವಾಗಿ ಖಂಡಿಸಿದ್ದಾರೆ. ಜೊತೆಗೆ ಆ ಸಿಟಿ ರವಿ, ಆ ಸಿಟಿ ರವಿ ಅವರು ಅವ್ರದ್ದು ನೀವು ನೋಡಿದ್ದೀರಿ, ನಾವು ಹೇಳೋದಕ್ಕಿಂತ ಹೆಚ್ಚಿಗೆ ಮಾಧ್ಯಮದವ್ರಿಗೆ ಗೊತ್ತಿದೆ. ಅವರು ಬರೀ ಎಡವಟ್ಟು ಮಾಡ್ಕೊತ ಇರ್ತಾರೆ. ಅವರು ಅವ್ರು ಬರೀ ಪ್ರಚಾರ ಪ್ರಿಯರು, ಅವರಿಗೆ ಪ್ರಚಾರ ಬೇಕು. ಈಗ ಅವತ್ತು ಈ ಈ ರಾಜ್ಯದಲ್ಲಿ ಅವ್ರಿಗೆ ಭವಿಷ್ಯ ಇಲ್ಲಲ್ಲ, ಬಿ ಜೆ ಪಿಯವರಿಗೆ ಕರ್ನಾಟಕದಲ್ಲಿ ಭವಿಷ್ಯ ಇಲ್ಲ. ಕಾಂಗ್ರೆಸ್ಸಿನ ಜನಪ್ರಿಯ ಯೋಜನೆಗಳು, ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯ, ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯದ ಪ್ರೀತಿ ವಿಶ್ವಾಸದೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಸರ್ಕಾರ ನಡೆಸ್ತಾ ಇದಾರಲ್ಲ, ಅವರಿಗೆ ಅದು ನುಂಗಲಾರದ ತುತ್ತಾಗಿದೆ, ಅವ್ರ ಹೊಟ್ಟೆ ಉರಿತಾ ಇದೆ. ಹಾಗಾಗಿ ಹೆಂಗಾರ ಮಾಡಿ ಗಲಾಟೆ ಆಗಬೇಕು, ಹೆಂಗಾರ ಮಾಡಿ ಏನಾರು ಮಾಡಬೇಕು ನಾವು ಅನ್ನುವಂಥ ಉದ್ದೇಶದಿಂದ ಇವತ್ತು ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿರ್ತಕ್ಕಂಥ ಸಹೋದರಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಇಂಥ ಒಂದು ಶಬ್ದ ಪ್ರಯೋಗ ಮಾಡಿದಾರಲ್ಲ, ಅವರಿಗೆ ಈ ನೆಲದ ಮೇಲೆಲ್ಲ ಸತ್ ನಂತರ ಮೇಲೆ ಕೂಡ ಕ್ಷಮೆ ಇಲ್ಲ ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ಪವಿತ್ರ ಗ್ರಂಥಗಳು ಹೇಳಿದಾವೆ, ಹೆಣ್ಣಿನ ಸ್ಥಾನಮಾನ, ತಾಯಿಯ ಸ್ಥಾನಮಾನ, ಹೆಣ್ಣಂದ್ರೆ ತಾಯಿ, ತಾಯಿಯ ಸ್ಥಾನಮಾನ ಎಷ್ಟು ದೊಡ್ಡದಿದೆ. ಇಸ್ಲಾಂದಲ್ಲಿ ಹೇಳಿದ್ದಾರೆ, ಮಾಕೆ ಖದ್ಮೋಕೆ ತಲೆ ಜನ್ನತ್ ಹೈ, ತಾಯಿಯ ಪಾದ ಕೆಳಗೇ ಸ್ವರ್ಗ ಇದೆ ಅಂಥೇಳಿ. ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರು ತಾಯಿ ಇದ್ದಂಗೆಲ್ಲ ಮಕ್ಕಳ ಅವ್ರಿಗೆ ಮಕ್ಕಳದಾವು ಅಂತ ಆ ಸಿಟಿ ರವಿ ಒಬ್ಬ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿರತಕ್ಕಂಥವ್ರು. ತಾಯಿಗೆ ಅಪಮಾನ ಮಾಡಿದರೆ ಈ ಭೂಮಿ ಮೇಲೆ ಸುಮ್ಮನೆ ಇರ್ಬೋದು, ಆದರೆ ಮೇಲೆ ಹೋಗಿ ಲೆಕ್ಕ ಕೊಡಬೇಕು ಅವರು. ಅಲ್ಲಿ ಕೂಡ ನಾವು ನಮ್ಮದು ಎಲ್ಲ ವಿಶ್ವಾಸ ನಮ್ಮದು ಗ್ರಂಥಗಳ ಮೇಲೆ. ಹಾಗಾಗಿ ಸಿಟಿ ರವಿ ಅವರಿಗೆ ಎಮ್ ಎಲ್ ಸಿ ಸ್ಥಾನದಿಂದ ತೆಗೆದು ಹಾಕಬೇಕು ರಾಜ್ಯಪಾಲರು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೇನೆ. ಹಾಗಾಗಿ ಇಂಥ ಘಟನೆಗಳು ನಮ್ಮ ರಾಜ್ಯದಲ್ಲಿ ಇಲ್ಲಿವರೆಗೆ ನಾವು ಸಣ್ಣವರಿದ್ದ ನೋಡಿಲ್ಲ, ಅಧ್ಯಕ್ಷರು ಕೂಡ ನೋಡಿಲ್ಲ. ನಮ್ಮ ಕರ್ನಾಟಕ ರಾಜ್ಯ ಶಾಂತಿಯ ತೋಟ. ಈ ಶಾಂತಿಯ ತೋಟದಲ್ಲಿ ಅವರು ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚುವಂಥ ಕೆಲಸ ಭಾರತೀಯ ಜನತಾ, ಭಾಳ ಜ ಭಾಳ ಜನ ಹೇಳ್ತಾರೆ ಭಾರತ್ ಜಲಾ ಪಾರ್ಟಿ, ಅದು ಕರ್ನಾಟಕ ಜಲಾ ಬಿ ಜೆ ಪಿ ಆಗಿಬಿಟ್ಟಿದ್ದು. ಈ ಥರ ಆಗಬಾರ್ದು ಅಂಥೇಳಿ ಅವರಿಗೆ ನಮ್ಮ ವಿರೋಧ ಪಕ್ಷದ ಮಿತ್ರರನ್ನ ಮನವಿ ಮಾಡ್ತೇನೆ. ನೀವು ಜನರ ವಿಶ್ವಾಸ ಗಳಿಸ್ಕೊರಿ, ಜನ ಮೆಚ್ಚುವಂಥದ್ದು ಕೆಲಸ ಮಾಡಿರಿ, ನಿಮ್ಮ ಕೆಲಸಗಳು ಮಾತಾಡಬೇಕು, ನೀವು ಗಲಾಟೆಗಳು ಮಾತಾಡಬಾರ್ದು. ಅಂದಾಗ ಈ ರಾಜ್ಯದಲ್ಲಿ ನೋಡಿರಿ, ಚುನಾವಣೆ ಎಲೆಕ್ಷನ್ ಸೆಕೆಂಡ್ರಿ, ಬಟ್ ನಾವು ನಮ್ಮ ನಡವಳಿಕೆ ನಾವು ಹೆಂಗಿರ್ತೀವಿ, ನಮ್ಮ ಬಾಡಿ ಲ್ಯಾಂಗ್ವೇಜನ್ನು ಕೂಡ ಜನ ಭಾಳ ಅಬ್ಸರ್ವ್ ಮಾಡ್ತಾರೆ. ಹಾಗಾಗಿ ಅವರು ಮಾತಾಡಿರ್ತಕ್ಕಂಥ ಶಬ್ದಗಳು ಭಾಳ ಖಂಡನೀಯ. ಬೇಷರತ್ತಾಗಿ ಆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ, ಎಲ್ಲ ತಾಯಂದರಿಗೆ, ಈ ನಾಡಿನ ಈ ದೇಶದ ತಾಯಂದರಿಗೆ ಕ್ಷಮೆ ಕೇಳಬೇಕು ಅವರು. ಅಂದಾಗ ಅದು ಅವರ ವ್ಯಕ್ತಿತ್ವಕ್ಕೆ ಒಂದು ಗೌರವ ಬರ್ತೈತಿ. ಅವರು ಕೂಡ ಆ ಕೇಂದ್ರದ ಏನೋ ಅವರು ಕಾರ್ಯದರ್ಶಿ ಆಗಿದ್ದರು ಬಿ ಜೆ ಪಿ ಪಕ್ಷದಾಗೆ, ಮಂತ್ರಿ ಆದವರು, ಎಮ್ ಎಲ್ ಎ ಆಗಿ, ಎಮ್ ಎಲ್ ಸಿ ಆಗಿ ಅನೇಕ ಘಟನೆಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥವ್ರು ಅವರು. ಅಂಥವ್ರು ಈ ಥರ ಮಾಡಿದರೆ ನನಗೆ ನಮಗೆ ನಿಜವಾಗಲೂ ಭಾಳ ಖಂಡನೀಯ, ಖೇದ, ನೋವು ಅನ್ನಿಸ್ತೈತಿ. ಒಬ್ಬ ರಾಜಕಾರಣಿ ಹೆಂಗಿರಬೇಕು, ನಮ್ಮ ನಡವಳಿಕೆ, ನಮ್ಮ ಮಾತುಗಳೇ ಮುಂದಿನ ರಾಜಕೀಯ ಯುವ ಪೀಳಿಗೆಗೆ ಒಂದು ಪಾಠ ಆಗಬೇಕು, ಲೆಸನ್ ಆಗಬೇಕು. ಅದು ಲೆಸನ್ ಬಿಟ್ಟು ಹೊಡೆದಾಡ್ರಿ ಅನ್ನೋಂಥ ಕಲಿಸುವಂಥ ಪ್ರವೃತ್ತಿ ಬಿ ಜೆ ಪಿಯವರು ಬಿಡಬೇಕಂತೇಳಿ ನಿಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತೇನೆ. ಧನ್ಯವಾದಗಳು.